ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯ ಅವತಾರವಾದಂತಹ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವ ಸಮಯದಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಯಾರು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸುತ್ತಿದ್ದೀರೋ ಹಾಗೂ ಮಾಟ ಮಂತ್ರ ದೃಷ್ಟಿದೋಷಕ್ಕೆ ಒಳಗಾಗಿದ್ದೀರೋ ಅಂಥವರು ಸಂಕಲ್ಪಪೂರ್ವಕವಾಗಿ ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡಬೇಕು. ರಾಕ್ಷಸರ ಸಂಹಾರಕ್ಕಾಗಿ ದುರ್ಗಾ ಮಾತೆಯು ಕಾಳರಾತ್ರಿಯಾಗಿ ಕಾಣಿಸಿಕೊಂಡಿದ್ದಾಳೆ. ಕಾಳರಾತ್ರಿಯು ನವರಾತ್ರಿಯಲ್ಲಿ ಏಳನೇ ಅವತಾರವಾಗಿದ್ದಾಳೆ. ಕಾಲ ಎಂದರೆ ಸಮಯ, ಸಾವು ಎಂದರೆ ಸೂತಕ. ಕಾಳರಾತ್ರಿಯ ಕಾಲದ ಸಾವು ಎಂದು ಹೇಳುತ್ತಾರೆ. ತಾಯಿಯು ಕತ್ತಲೆಯನ್ನು ಪ್ರತಿಪಾದಿಸುತ್ತಾಳೆ. ಆಕೆಯು ತನ್ನ ಶಕ್ತಿಯಿಂದ ಅಂಧಕಾರವನ್ನು ತೊಡೆದು ಹಾಕುತ್ತಾಳೆ. ಇನ್ನು ಕಾಲರಾತ್ರಿಯು ಕಪ್ಪು ಮೈಬಣ್ಣವನ್ನು ಹೊಂದಿರುತ್ತಾಳೆ. ಕತ್ತೆಯ ಮೇಲೆ ಕುಳಿತಿರುತ್ತಾಳೆ. ನವರಾತ್ರಿಯ ಏಳನೇ ದಿನ ನಾವು ಕಾಳರಾತ್ರಿಯನ್ನು ಒಲಿಸಿಕೊಳ್ಳಲು 7, 8, 9 ದಿನಗಳಂದು ಕ್ರಮವಾಗಿ ನೀಲಿ, ಕೆಂಪು, ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ನವರಾತ್ರಿಯ ಏಳನೇ ದಿನ ವ್ಯಕ್ತಿಯು ತಾಯಿ ಕಾಳರಾತ್ರಿಯನ್ನು ಪೂಜೆ ನೆರವೇರಿಸಿದರೆ ಬದುಕಿನಲ್ಲಿ ಪರಿಪೂರ್ಣ ಅಭಿವೃದ್ಧಿಯನ್ನು ಕಾಣುತ್ತಾರೆ. ಇನ್ನು ತಾಯಿ ಕಾಳರಾತ್ರಿ ದೇವಿಯ ಮಂತ್ರ ಪಠಿಸುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಭಯ ದೂರವಾಗಿ ಧೈರ್ಯ ತುಂಬುತ್ತಾಳೆ. ಕಾಳರಾತ್ರಿಯ ಮಂತ್ರಗಳು ಭಕ್ತರ ಕಷ್ಟ ಕಾಲದಲ್ಲಿ ಕಾಪಾಡುತ್ತಾಳೆ. ಇನ್ನು ನವರಾತ್ರಿಯ ಏಳನೇ ದಿನ ನೀಲಿ ಬಣ್ಣದ ವಸ್ತ್ರವನ್ನು ಧರಿಸಿ ದೇವಿಯ ಪೂಜೆಯನ್ನು ಮಾಡಬೇಕು. ಕಾಳರಾತ್ರಿ ದೇವಿಗೆ ಇಷ್ಟವಾದ ಹೂವು ಕೃಷ್ಣ ಕಮಲ ಅಥವಾ ಶಂಖಪುಷ್ಪ ಹೂವನ್ನು ಅರ್ಪಿಸಬಹುದು. ಇನ್ನು ದೇವಿ ಕಾಳರಾತ್ರಿಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು. ಈ ಸಮಯ ಬಿಟ್ಟರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡಬಹುದು. ಇನ್ನು ದೇವಿಗೆ ಬೆಲ್ಲದ ನೈವೇದ್ಯ ಅಥವಾ ಕೊಬ್ಬರಿಯ ಸಿಹಿ ತಿನಿಸು ಪದಾರ್ಥಗಳನ್ನು ದೇವಿಗೆ ನೈವೇದ್ಯವಾಗಿ ಇಡಬಹುದು. ಇನ್ನು ದುರ್ಗಾದೇವಿಯ ಅವತಾರವಾದ ಕಾಳರಾತ್ರಿಯನ್ನು ಈ ಒಂದು ಮಂತ್ರದಿಂದ ಪಠಣೆ ಮಾಡಿ. ಆ ಮಂತ್ರ ಯಾವುದೆಂದರೆ ಓಂ ರೀಂ ಶ್ರೀಂ ಕಾಳರಾತ್ರಿ ದುರ್ಗಾದೇವಿಯೈ ನಮಃ, ಓಂ ರೀಂ ಶ್ರೀಂ ಕಾಳರಾತ್ರಿ ದುರ್ಗಾದೇವಿಯೈ ನಮಃ ಎಂದು 108 ಬಾರಿ ಪಠಿಸಿ. ಇನ್ನು ಕಾಳರಾತ್ರಿಯನ್ನು ಪೂಜಿಸುವುದರಿಂದ ಶನಿ ದೋಷ ಹಾಗೂ ಶನಿಯಿಂದ ಎದುರಾಗುವಂಥ ಸಾಡೆ ಸಾತಿಗಳು ದೂರವಾಗುತ್ತದೆ. ನವರಾತ್ರಿಯ ಏಳನೇ ದಿನವಾದ ದುರ್ಗಾದೇವಿಯ ಅವತಾರವಾದಂತಹ ಕಾಳರಾತ್ರಿ ದೇವಿಯ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.